ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗಿದೆ. ಅದರಲ್ಲಿ ಸುಮಾರು ಕಂಪನಿಗಳ ಬಗ್ಗೆ ಅಪ್ಡೇಟ್ಗಳಿದ್ದಾವೆ. ಜೊತೆಗೆ ಇವತ್ತು ಆ ಸ್ಟಾಕ್ಗಳಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಕೆಲವು ಕಡೆ, ಕೆಲವು ಕಡೆ ನೆಗೆಟಿವ್ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಎಲ್ಲೆಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು ಅಲ್ಲೆಲ್ಲ ಪಾಸಿಟಿವ್ ರಿಯಾಕ್ಷನ್ ಇದೆ, ಕೆಲವು ಕಡೆ ನೆಗೆಟಿವ್ ರಿಯಾಕ್ಷನ್ ಇತ್ತು. ಹಾಗೆ ಬಂದಿರೋ ಡೇಟಾ ಕೂಡ ಕೆಲವು ಕಂಪನಿಗಳಿಗೆ ನೆಗೆಟಿವ್ ಇದೆ. ಸೊ ಹಾಗೆ ಹಲವಾರು ಸ್ಟಾಕ್ಗಳಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಓವರ್ ಆಲ್ ನಮಗೆ ಇಂಪಾರ್ಟೆಂಟ್ ಆಗಿರೋದು ಆ ಡೇಟಾ ಏನು, ಯಾವ ಕಂಪನಿಗಳಿಗೆ ಸಂಬಂಧಪಟ್ಟದ್ದು, ಅದನ್ನ ತಿಳ್ಕೊಳ್ಳೋದು. ಸೊ ಬನ್ನಿ ಅದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಬಂದಿರುವಂಥ ಡೇಟಾ ಯಾವುದು ಅಂತಂದ್ರೆ ಎಕ್ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತ ಡೇಟಾ. ಎಸ್ಪೆಷಲಿ Q4 ಅಲ್ಲಿ ಯಾವೆಲ್ಲ ಕಂಪನಿಗಳು ಎಷ್ಟು ಎಕ್ಸ್ಪೋರ್ಟ್ ಅನ್ನ ಮಾಡಿದವೆ, ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ, ಹಾಗೆ ಹಿಂದಿನ ಕ್ವಾರ್ಟರ್ಗೆ ಹೋಲಿಸಿದ್ರೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅನ್ನೋದ್ರ ಬಗ್ಗೆ ಡೇಟಾ ರಿಲೀಸ್ ಆಗಿದೆ. ಆ ಡೇಟಾನೇ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಎಸ್ಪೆಷಲಿ ಟೆಕ್ಸ್ಟೈಲ್, ಆಟೋ, ಎಂಜಿನಿಯರಿಂಗ್ ಹಾಗೆ ಕೆಮಿಕಲ್ಸ್ ಅಂಡ್ ಫಾರ್ಮಾಗೆ ಸಂಬಂಧಪಟ್ಟಂತ ಅಪ್ಡೇಟ್ ಇದು. ಸೊ ನೋಡೋಣ, ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಕೆಲವು ಷೇರುಗಳ ಪರ್ಫಾರ್ಮೆನ್ಸ್ ಅನ್ನ ಓವರ್ವ್ಯೂ ಮಾಡ್ಕೊಂಡು ಡೇಟಾಗೆ ಹೋಗೋಣ. ಸೊ ಮೊದಲನೇದಾಗಿ SRF. ಇವತ್ತು ನೋಡಬಹುದು SRF ಅಲ್ಲಿ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಅಮಿ ಆರ್ಗ್ಯಾನಿಕ್ಸ್, ಇಲ್ಲಿ ನೋಡಬಹುದು 5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ವಿನತಿ ಆರ್ಗ್ಯಾನಿಕ್ಸ್ ನೋಡಬಹುದು 3.76% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಆರ್ತಿ ಇಂಡಸ್ಟ್ರೀಸ್ ನೋಡಬಹುದು, ಇಲ್ಲೂ ಕೂಡ ಮೋರ್ ದನ್ 5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಲಾರಸ್ ಲ್ಯಾಬ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 0.3 sorry 73% positive performance ಇದೆ. ಅಲೋಕ್ ಇಂಡಸ್ಟ್ರೀಸ್ ಅಲ್ಲಿ ನೋಡಿದ್ರೆ ಅರೌಂಡ್ 2% ಡೌನ್ ಫಾಲ್ ಇದೆ. ಸೊ ಈ ರೀತಿ ಮಿಕ್ಸ್ಡ್ ರಿಯಾಕ್ಷನ್ ಸಾಕಷ್ಟು ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ. ಇಲ್ಲಿ ನಾನು ಜಸ್ಟ್ 5-6 ಸ್ಟಾಕ್ಗಳನ್ನ ಕವರ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ಸುಮಾರು 50 ಶೇರ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಇದೆ. ಸೊ ಬನ್ನಿ ಅದನ್ನ ನೋಡೋಣ. ಸೊ ನಾನು ಒಂದು ಡೇಟಾನ ಓಪನ್ ಮಾಡಿದ್ದೀನಿ. ಇದನ್ನ ಪಬ್ಲಿಷ್ ಮಾಡಿರೋದು ಅರಿಹಂತ್ ಕ್ಯಾಪಿಟಲ್ ರಿಸರ್ಚ್. ಈ ಡೇಟಾನ ಅವರು ಎಕ್ಸಿಮ್ ಇಂದ ತಗೊಂಡಿದ್ದಾರೆ, ಎಕ್ಸ್ಪೋರ್ಟ್ ಇಂಪೋರ್ಟ್ ಡೇಟಾ ಬ್ಯಾಂಕ್ ಇಂದ. ಎಸ್ಪೆಷಲಿ Q4 ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅನ್ನೋದ್ರ ಬಗ್ಗೆ ಇಲ್ಲಿ ನೋಡಬಹುದು. ಟೆಕ್ಸ್ಟೈಲ್ಸ್ ಇದೆ, ರೈಸ್ ಇಂಡಸ್ಟ್ರಿ, ಆಟೋ ಎನ್ಸಿಲರೀಸ್ ಹಾಗೆ ಎಂಜಿನಿಯರಿಂಗ್ ಕಂಪನೀಸ್ ಡೇಟಾ ಇದೆ. ಇಲ್ಲಿ ಸಾಕಷ್ಟು ಕಂಪನಿಗಳ ಡೇಟಾ ಇದೆ. ನಾವೆಲ್ಲಾನು ಕೂಡ ನೋಡಕ್ಕಾಗೋದಿಲ್ಲ. ಅಟ್ಲೀಸ್ಟ್ ನಮ್ಮ ವಾಚ್ ಲಿಸ್ಟ್ ಅಲ್ಲಿ ಇರುವಂತಹ ಕಂಪನಿಗಳು ಹಾಗೆ ನಾವು ನೀವೆಲ್ಲ ಸಾಕಷ್ಟು ಸಲ ಡಿಸ್ಕಸ್ ಮಾಡಿರುವಂತಹ ಕಂಪನಿಗಳ ಡೇಟಾನ ನೋಡೋಣ. ಹಾಗೆ ಇಲ್ಲಿ ಮೊದಲಿಗೆ ಇರುವಂತಹ ಕಾಲಮ್ ಅಲ್ಲಿ ಎಕ್ಸ್ಪೋರ್ಟ್ಸ್ ವ್ಯಾಲ್ಯೂ ಅಂದ್ರೆ ಇಲ್ಲಿ ರುಪೀಸ್ ಅಲ್ಲಿ ಇದೆ, ಮಿಲಿಯನ್ಸ್, ರುಪೀಸ್ ಇನ್ ಮಿಲಿಯನ್ಸ್ ಇದೆ. ಹಾಗೆ ಇಲ್ಲಿ ವಾಲ್ಯೂಮ್ಸ್ ಇದೆ, ಎಕ್ಸ್ಪೋರ್ಟ್ ವಾಲ್ಯೂಮ್ಸ್. ಇದು ಆಸ್ ಯೂಶುವಲ್ ಕಂಪನಿ ಹೆಸರು. ಸೊ ಮೊದಲಿಗೆ ಅಲೋಕ್ ಇಂಡಸ್ಟ್ರೀಸ್ ಇದೆ ನೋಡಬಹುದು. 2023 Q4 ಅಲ್ಲಿ 2428 ಮಿಲಿಯನ್ ಇತ್ತು. Q3 ನಲ್ಲಿ 2024ರ Q3 ನಲ್ಲಿ 1843 ಸಾರಿ 47 ಮಿಲಿಯನ್. ಸೊ ಈಗ 3914 ಮಿಲಿಯನ್ ಇದೆ. So year on year 61% jump ಆಗಿದೆ. Quarter on quarter 111% jump ಆಗಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ವ್ಯಾಲ್ಯೂನಲ್ಲಿ. ಹಾಗೆ ನಾವು ವಾಲ್ಯೂಮ್ಸ್ ಅಲ್ಲಿ ನೋಡಿದ್ರೆ, ಸೊ ವಾಲ್ಯೂಮ್ಸ್ ಅಲ್ಲಿ ನೋಡಬಹುದು Q4 23 ನಲ್ಲಿ 9427 ಇತ್ತು. Q3 ನಲ್ಲಿ, ಅಂದ್ರೆ ಈ ವರ್ಷದ Q3 ನಲ್ಲಿ 8846, ಈಗ 16,000ಕ್ಕೆ ಹೋಗಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಪ್ರಮಾಣದ ಜಂಪ್ ಇದೆ. Year on year 70% jump ಆಗಿದೆ. Quarter on quarter 81% jump ಆಗಿದೆ. ಸೊ ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಕೆಲವು ಸಲ ಈಗಾಗುತ್ತೆ, ಶಾರ್ಟ್ ಟರ್ಮ್ ಅಲ್ಲಿ ಅದರ ಬೆನಿಫಿಟ್ ಸಿಗೋದಿಲ್ಲ, ಲಾಂಗ್ ಟರ್ಮ್ ಅಲ್ಲಿ ಸಿಕ್ಕರೂ ಸಿಗಬಹುದು. ಸೊ ಅಲೋಕ್ ಇಂಡಸ್ಟ್ರೀಸ್ ನ ಪರ್ಫಾರ್ಮೆನ್ಸ್ ಹೀಗಿದೆ. ಗೋಕಲ್ ದಾಸ್ ಎಕ್ಸ್ಪೋರ್ಟ್ಸ್ ಒಂದು ಟೆಕ್ಸ್ಟೈಲ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಲ್ಲಿ ನೋಡಬಹುದು, ಡೌನ್ ಫಾಲ್ ಇದೆ. Quarter on quarter slightly improvements ಇದೆ, but year on year down fall ಇದೆ. ಬಟ್ ವಾಲ್ಯೂಮ್ಸ್ ಅಲ್ಲಿ ರೈಸ್ ಇದೆ. ಸೊ ವಾಲ್ಯೂಮ್ಸ್ ಅಲ್ಲಿ ಎರಡು ಕಡೆ ಕೂಡ ಪಾಸಿಟಿವ್ ಇದೆ ನೋಡಬಹುದು. ಅಂದ್ರೆ ಅಮೌಂಟ್ ಅಲ್ಲಿ ನೆಗೆಟಿವ್ ಇದೆ, ವಾಲ್ಯೂಮ್ಸ್ ಅಲ್ಲಿ ರೈಸ್ ಇದೆ. ಅಂದ್ರೆ ಕಂಪನಿ ಕಡಿಮೆ ರೇಟ್ ಅಲ್ಲಿ ಮಾರಾಟ ಮಾಡುವಂತ ಸನ್ನಿವೇಶ ಬಂದಿದೆ ನೋಡಬಹುದು. ಯಾಕಂದ್ರೆ ಬೇಡಿಕೆ ಕಡಿಮೆ ಆದ್ರೆ ಅಬ್ವಿಯಸ್ಲಿ ಕಂಪನಿಗಳಿಗೆ ಲಾಸ್ ಇದ್ದೇ ಇರುತ್ತೆ, ಕಡಿಮೆ ಪ್ರೈಸ್ಗೆ ಮಾರಾಟ ಮಾಡಬೇಕಾಗುತ್ತೆ. ಸೊ ಅದರ ಕ್ಲಿಯರ್ ಇಂಪ್ಯಾಕ್ಟ್ ಇಲ್ಲಿ ನೋಡಬಹುದು. ನಂತರ ಇಂಡೋ ಕೌಂಟ್ ಇದೆ, ಕೈಟೆಕ್ಸ್ ಇದೆ, SP apparel ಇದೆ, ರಿಲಯನ್ಸ್ ಕಿಮೋಟೆಕ್ಸ್, ಇಮತ್ ಸಿಂಕ ಸುಮಾರು ಇದಾವೆ. ಸೊ ನಾವು ಇವೆಲ್ಲ ಅಂತೂ ನೋಡಕ್ ಹೋಗೋದಿಲ್ಲ. ರೇಮಂಡ್ ನ ಡೇಟಾ ಕೂಡ ಇದೆ ನೋಡಬಹುದು. ರೇಮಂಡ್ ಅಲ್ಲಿ ಎರಡು ಕಡೆ ಡೌನ್ ಫಾಲ್ ಇದೆ, year on year, quarter on quarter. ಹಾಗೆ ವಾಲ್ಯೂಮ್ಸ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ನಂತರ LT foods, ಇಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ನೋಡಬಹುದು. ಎರಡು ಕಡೆ ಚೆನ್ನಾಗಿದೆ. ವಾಲ್ಯೂಮ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಸ್ಪೆಷಲಿ Q3ಗೆ ಹೋಲಿಸಿದ್ರೆ Q4 ಅಲ್ಲಿ ನೋಡಬಹುದು, 952 ಹಾಗೆ 74, 74 ಇಂದ 952ಗೆ ಹೋಗಿದೆ. ಲಾಸ್ಟ್ ಇಯರ್ ಅಂತೂ ಬರೀ 181 ಇತ್ತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ LT foods ಅಲ್ಲಿ. ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅನ್ನೋದನ್ನ ನೋಡೋಣ. ಸೊ ಸ್ಟಾಕ್ ಅಲ್ಲಿ more than 1% positive performance ಬಂದಿದೆ. ದೊಡ್ಡ ಮಟ್ಟದ ರಿಯಾಕ್ಷನ್ ಏನಲ್ಲ, ಸ್ಟಿಲ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ ಈ ಡೇಟಾನ ನೋಡಿದ ಮೇಲೆ ಅಂತ ಹೇಳ್ಬೋದು. ಸೊ ನಂತರ KRBL data ಕೂಡ ಇದೆ ನೋಡಬಹುದು. ಇಲ್ಲೂ ಇಂಪ್ರೂವ್ಮೆಂಟ್ಸ್ ಇದೆ, but year on year volumes ಅಲ್ಲಿ ಡೌನ್ ಇದೆ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಲಿಬರ್ಟಿ ಶೂಸ್ ಇದೆ, GRM overseas ಇದೆ, ಮಿರ್ಜಾ ಇಂಟರ್ನ್ಯಾಷನಲ್, ಇದು ಕೂಡ ಫುಟ್ವೇರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ ಕೂಡ. ಬಾಲಕೃಷ್ಣ ಇಂಡಸ್ಟ್ರೀಸ್ ಅಥವಾ BKT ಅಂತ ಕರಿತೀವಿ, ಟೈರ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ತುಂಬಾ ದೊಡ್ಡ ಮಟ್ಟದ ಡಿಫರೆನ್ಸ್ ಇಲ್ಲ, 4% ಅಪ್ ಆಗಿದೆ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಇಲ್ಲೂ ಕೂಡ ಅಷ್ಟೇ, ವಾಲ್ಯೂಮ್ಸ್ ಅಲ್ಲೂ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ. ರಾಣೆ ಬ್ರೇಕ್, ವೆರೋಕ್ ಇಂಜಿನಿಯರಿಂಗ್, ಮದರ್ಸನ್ ಸುಮಿ ನೋಡಬಹುದು, ಸುಮಾರು ಜನ ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್. ಇಲ್ಲಿ ಎರಡು ಕಡೆ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ವಾಲ್ಯೂಮ್ಸ್ ಅಲ್ಲಿ ಇಯರ್ ಆನ್ ಇಯರ್ ಸ್ವಲ್ಪ ಡೌನ್ ಇದೆ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಸೊ ಇನ್ನು ಹಲವಾರು ಕಂಪನಿಗಳ ಡೇಟಾ ಇದೆ ನೋಡಬಹುದು. ಟಾಲ್ಬ್ರೋಸ್ ಇಂಜಿನಿಯರಿಂಗ್ ಕೂಡ ಇದೆ ನೋಡಬಹುದು. ಇಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ವಾಲ್ಯೂಮ್ಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ವ್ಯಾಲ್ಯೂನಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಟೇಗಾ ಇಂಡಸ್ಟ್ರೀಸ್, ಇಲ್ಲಿ year on year 30% down fall ಕಂಡು ಬಂದಿದೆ. Quarter on quarter 1% down fall ಇದೆ. ಸೊ ಇಲ್ಲೂ ಕೂಡ ಅಷ್ಟೇ, ಓವರ್ ಆಲ್ ಅಂಡರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಟೇಗಾ ಇಂಡಸ್ಟ್ರೀಸ್ ಅಲ್ಲಿ. ಶೈಲಿ ಇಂಜಿನಿಯರಿಂಗ್ ಪ್ರಾಡಕ್ಟ್, ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಸೊ ಈ ಪೇಜ್ ಅನ್ನ ಸ್ಕ್ರೀನ್ ಶಾಟ್ ತಗೊಂಡು ಒಂದ್ಸಲ ನೀವು ಬೇಕಿದ್ರೆ ಓದ್ಕೊಳ್ಬಹುದು. ಸೊ ನೆಕ್ಸ್ಟ್ ಮುಂದುವರೆದು ನಾವು ನೋಡೋದಾದ್ರೆ, ನೀವು ಇಲ್ಲಿ ನೋಡಬಹುದು, ಫಾರ್ಮಾ ಅಂಡ್ ಕೆಮಿಕಲ್ ಕಂಪನೀಸ್ ನ ಡೇಟಾ ಇಲ್ಲಿ ಬಂತು. ಸುಮಾರು ಕೆಮಿಕಲ್ ಅಂಡ್ ಫಾರ್ಮಾ ಸ್ಟಾಕ್ಗಳು ಆಲ್ಮೋಸ್ಟ್ 2 ವರ್ಷದಿಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ. ಇಂತಹ ಸಮಯದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ಡೇಟಾಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರೋದು. ಹಾಗಾಗಿ ನಾವು ಇದನ್ನ ಒಂದ್ಸಲ ಓವರ್ ವ್ಯೂ ಮಾಡೋದಾದ್ರೆ, ಒಕಾರ್ಡ್ ಅಲ್ಲಿ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ ಕೂಡ. ಕ್ವಾರ್ಟರ್ ಆನ್ ಕ್ವಾರ್ಟರ್ ವಾಲ್ಯೂಮ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ, but year on year improvements ಇದೆ.
ನ್ಯಾಟ್ಕೋ ಫಾರ್ಮಾ, ಇಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಎರಡು ಕಡೆ ಕೂಡ. ಅರಬಿಂದೋದಲ್ಲಿ ಡೌನ್ ಫಾಲ್ ಇದೆ ಎರಡು ಕಡೆ ಕೂಡ ನೋಡಬಹುದು ನೀವು. ಇಲ್ಲಿ ನಂಬರ್ ಅನ್ನ ಒಂದ್ಸಲ ಓದ್ಕೊಳ್ಬಹುದು. ನಂಬರ್ನ ಕವರ್ ಮಾಡ್ತಾ ಹೋದ್ರೆ ವಿಡಿಯೋದ ಲೆಂತ್ ಜಾಸ್ತಿ ಆಗುತ್ತೆ. ಹಾಗಾಗಿ ಅಥವಾ ಸ್ಕ್ರೀನ್ ಶಾಟ್ ತಗೊಂಡು ಬೇಕಿದ್ರೆ ನೀವು ಆಮೇಲೆ ಕೂಡ ನೋಡ್ಕೊಳ್ಬಹುದು. ಎಸ್ಪೆಷಲಿ ತುಂಬಾ ಜನ ಕೇಳುವಂತ ಸ್ಟಾಕ್ಗಳಿಗೆ ಬರೋದಾದ್ರೆ ಬಯೋಕಾನ್ ಬಗ್ಗೆ ಕೇಳ್ತಾ ಇರ್ತೀರಿ. ಇಲ್ಲಿ ನೋಡಬಹುದು, 57% ಹಾಗೆ 49% ಡೌನ್ ಫಾಲ್ ಇದೆ quarter on quarter, year on year. ತುಂಬಾ ಅಂಡರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ನಂತರ ಇಲ್ಲೂ ಕೂಡ ಅಷ್ಟೇ, ವಾಲ್ಯೂಮ್ಸ್ ಅಲ್ಲೂ ಕೂಡ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಇದೆ. 68%, 58% ಡೌನ್ ಇದೆ. ನೆಕ್ಸ್ಟ್ ಟೊರೆಂಟ್ ಫಾರ್ಮಾ, ಇಲ್ಲೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಡೌನ್ ಇದೆ, ತುಂಬಾ ದೊಡ್ಡ ಮಟ್ಟದಲ್ಲಿ ಏನಲ್ಲ, but quarter on quarter improvement ಇದೆ. ವಾಲ್ಯೂಮ್ಸ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಸೊ ನೆಕ್ಸ್ಟ್ ಡಾಕ್ಟರ್ ರೆಡ್ಡೀಸ್, ಇಲ್ಲೂ ಕೂಡ ಡೌನ್ ಫಾಲ್ ಇದೆ ವ್ಯಾಲ್ಯೂನಲ್ಲಿ. ಹಾಗೆ ವಾಲ್ಯೂಮ್ಸ್ ಅಲ್ಲಿ ಇಯರ್ ಆನ್ ಇಯರ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ ಆನ್ ಕ್ವಾರ್ಟರ್ down ಇದೆ. ಸನ್ ಫಾರ್ಮಾ, ಇಲ್ಲಿ year on year down fall ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಎಲ್ಲೂ ಕೂಡ ಅಷ್ಟೇ, ಇಯರ್ ಆನ್ ಇಯರ್ ವಾಲ್ಯೂಮ್ಸ್ ಅಲ್ಲಿ ರೈಸ್ ಇದೆ, but quarter on quarter down ಇದೆ. ನೆಕ್ಸ್ಟ್ ಗಫಿಕ್ ಬಯೋಸೈನ್ಸ್, ಇಲ್ಲಿ ಇಯರ್ ಆನ್ ಇಯರ್ ಡೌನ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಓಕೆ. ವ್ಯಾಲ್ಯೂನಲ್ಲಿ ಎರಡು ಕಡೆ ಕೂಡ ಡೌನ್ ಇದೆ, ಸಾರಿ, ವಾಲ್ಯೂಮ್ಸ್ ಅಲ್ಲಿ. ನೆಕ್ಸ್ಟ್ IOLCP ಅಥವಾ IOL chemicals ನೋಡಬಹುದು, year on year 33% down fall ಇದೆ, quarter on quarter 3.5% up ಇದೆ. ವಾಲ್ಯೂಮ್ಸ್ ಅಲ್ಲಿ ಎರಡು ಕಡೆ ಕೂಡ ಡೌನ್ ಫಾಲ್ ಇದೆ. ನೆಕ್ಸ್ಟ್ SRF performance ಅನ್ನು ನೋಡಿದ್ರೆ year on year 27% down fall ಇದೆ, but quarter on quarter 15% up ಆಗಿದೆ ವ್ಯಾಲ್ಯೂನಲ್ಲಿ. ಹಾಗೆ ವಾಲ್ಯೂಮ್ಸ್ ಅಲ್ಲಿ ನಾವು ನೋಡೋದಾದ್ರೆ 26% ಡೌನ್ ಆಗಿದೆ year on year, quarter on quarter ಕೂಡ 23% ಡೌನ್ ಇದೆ, ಪರ್ಫಾರ್ಮೆನ್ಸ್ ನೆಗೆಟಿವ್ ಇದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಅದನ್ನ ನಾವು ಈಗ ತಾನೇ ನೋಡಿದ್ವಿ. ನೆಕ್ಸ್ಟ್ ಲಾರಸ್ ಲ್ಯಾಬ್ಸ್, ಎಲ್ಲೂ ಕೂಡ ನೋಡಬಹುದು, ಎರಡು ಕಡೆ ಡೌನ್ ಇದೆ, ಬಟ್ ವಾಲ್ಯೂಮ್ಸ್ ಅಲ್ಲಿ ರೈಸ್ ಆಗಿದೆ, ಪರ್ಫಾರ್ಮೆನ್ಸ್ ತುಂಬಾನೇ ರೈಸ್ ಆಗಿದೆ. ನೋಡಬಹುದು, 227 ಇಂದ 7000 ಹೋಗಿದೆ, 7000 ಇಂದ 7387 ಹೋಗಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಲಾಸ್ಟ್ ಟೂ ಕ್ವಾರ್ಟರ್ಸ್ ಅಲ್ಲಿ ಲಾರಸ್ ಲ್ಯಾಬ್ಸ್ ನ ವಾಲ್ಯೂಮ್ಸ್ ಅಲ್ಲಿ. ಹಾಗೆ ಅಮಿ ಆರ್ಗ್ಯಾನಿಕ್ಸ್, ಇಲ್ಲೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ವ್ಯಾಲ್ಯೂನಲ್ಲಿ ನೋಡಬಹುದು, year on year 134% up ಆಗಿದೆ, quarter on quarter 52% up ಆಗಿದೆ. ವಾಲ್ಯೂಮ್ಸ್ ಅಲ್ಲೂ ಕೂಡ 20% ಹಾಗೆ 3.9% ಅಪ್ ಆಗಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಮಿ ಆರ್ಗ್ಯಾನಿಕ್ಸ್ ಅಲ್ಲೂ ಕೂಡ ಕಂಡು ಬಂದಿದೆ. ಇದನ್ನು ಕೂಡ ಸ್ಕ್ರೀನ್ ಶಾಟ್ ತಗೊಂಡು ಆಮೇಲೆ ನೋಡ್ಕೊಳ್ಬಹುದು ಒಂದ್ಸಲ, ಯಾವ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ. ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಇಂಪಾರ್ಟೆಂಟ್ ಆಗುತ್ತೆ. ಶಾರ್ಟ್ ಟರ್ಮರ್ಸ್ಗೆ ಅಷ್ಟು ಇಂಪಾರ್ಟೆಂಟ್ ಆಗೋದಿಲ್ಲ, ಯಾಕಂದ್ರೆ ಅವರು ಮೊಮೆಂಟಮ್ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾರೆ, ಶಾರ್ಟ್ ಟರ್ಮ್ ಅಲ್ಲಿ ಪ್ರಾಫಿಟ್ ತಗೊಂಡು ಹೋಗ್ತಾರೆ. As a long term investors, wealth create ಮಾಡ್ಲಿಕ್ಕೆ ಇನ್ವೆಸ್ಟ್ ಮಾಡೋರು. ಸೊ ನಿಮ್ಗೆ ಈಗಾಗಲೇ ವ್ಯತ್ಯಾಸ ಗೊತ್ತಿದೆ ಅಂದ್ಕೊಳ್ತೀನಿ, ಪ್ರಾಫಿಟ್ಗೂ ವೆಲ್ತ್ಗೂ ಇರುವಂತ ಡಿಫರೆನ್ಸ್ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ. ಸೊ ನೀವು ಇನ್ವೆಸ್ಟ್ ಮಾಡೋ 10 ಲಕ್ಷ, 11 ಲಕ್ಷನೋ 12 ಲಕ್ಷನೋ ಮಾಡ್ಕೊಂಡು ಎಕ್ಸಿಟ್ ಆಗ್ತೀರಿ, ಅಥವಾ 15 ಲಕ್ಷ ಮಾಡ್ಕೊಂಡು ಎಕ್ಸಿಟ್ ಆಗ್ತೀರಿ, 20 ಲಕ್ಷ ಮಾಡ್ಕೊಂಡು ಎಕ್ಸಿಟ್ ಆಗ್ತೀರಿ ಅಂತಂದ್ರೆ ಖಂಡಿತ ಅದು ಪ್ರಾಫಿಟ್ ಅಷ್ಟೇ. ನೀವು ಇನ್ವೆಸ್ಟ್ ಮಾಡೋ 10 ಲಕ್ಷ 1 ಕೋಟಿ ಆಗುತ್ತೆ ಅಥವಾ ಅದಕ್ಕಿಂತ ಜಾಸ್ತಿ ಆಗುತ್ತೆ, 1.5 ಕೋಟಿ, 2 ಕೋಟಿ, ಈ ರೀತಿ ಬೆಳೆಸಲಿಕ್ಕೆ ನೀವು ಟ್ರೈ ಮಾಡ್ತೀರಿ ಅಂತಂದ್ರೆ ಅದು ವೆಲ್ತ್ ಕ್ರಿಯೇಷನ್. ಸೊ ಇದೇನು ಆಗೋದು ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಸೊ ವೆಲ್ತ್ ಕ್ರಿಯೇಟರ್ಸ್ಗೆ ಈ ಎಲ್ಲ ಡೇಟಾಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪ್ರಾಫಿಟ್ ಮಾಡ್ಕೊಂಡು ಸಣ್ಣ ಪುಟ್ಟ ಪ್ರಾಫಿಟ್ ಅನ್ನ ತಗೊಳ್ಳೋರ್ಗೆ ಇವೆಲ್ಲನೂ ಕೂಡ ಇಗ್ನೋರಬಲ್ ಅಂತಾನೆ ಹೇಳ್ಬೋದು. ಅವರು ಚಾರ್ಟ್ ನೋಡ್ತಾರೆ, ಮೊಮೆಂಟಮ್ ನೋಡ್ತಾರೆ, ಅದರ ಮೇಲೆ ಬೈ ಮಾಡ್ತಾರೆ, ಸೆಲ್ ಮಾಡ್ತಾರೆ. ಸೊ ನಾವು ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ ಬೈಯಿಂಗ್ ಸೆಲ್ಲಿಂಗ್ ಮಾಡೋರು, ನಮಗೆ ಇವೆಲ್ಲನೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇಲ್ಲಿ ಈ ಸಲ ಡೌನ್ ಇದೆ ಅಂದ ತಕ್ಷಣ ಆ ಕಂಪನಿ ಸರಿ ಇಲ್ಲ ಅಂತ ಅಲ್ಲ. ಕೆಲವು ಸಲ ಆಗುತ್ತೆ ಪರ್ಫಾರ್ಮೆನ್ಸ್, ಕೆಲವು ಸಲ ಅಪ್ ಅಂಡ್ ಡೌನ್ ಕಾಮನ್ ಆಗಿರುತ್ತೆ. ಸೊ ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಯಾವತ್ತು ಫ್ಲಾಟ್ ಲೈನ್ ಇರೋದಿಲ್ಲ, ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಅದೆಲ್ಲನೂ ಕೂಡ ನೋಡ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ stock market ಜರ್ನಿಯಲ್ಲಿ. ಆಗ್ಲೇ ನಮಗೆ ಒಳ್ಳೆ ಲಾಭ ಕೂಡ ಸಿಗೋದು ಒಳ್ಳೆ ಕಂಪನಿಗಳಲ್ಲಿ. ನಾವು ಮಾಡಬೇಕಾಗಿರೋದಿಷ್ಟೇ, ಒಳ್ಳೆ ಕಂಪನಿಗಳನ್ನ ಆಯ್ಕೆ ಮಾಡಬೇಕು, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು, ಜೊತೆಗೆ ಅವುಗಳನ್ನ ಟ್ರಾಕ್ ಮಾಡಬೇಕು. ಇಷ್ಟನ್ನ ಮಾಡಿದ್ರೆ ತುಂಬಾ ಸಿಂಪಲ್ ಮಾರ್ಕೆಟ್. ಅದನ್ನ ಬಿಟ್ಟು ನಾವು ಶಾರ್ಟ್ ಟರ್ಮ್ ಅಲ್ಲಿ ಶ್ರೀಮಂತರಾಗಬೇಕು ಅಂತ ಹೋದ್ರೆ 90% ಆಫ್ the people ಅದರಲ್ಲಿ ಫೇಲ್ ಕೂಡ ಆಗ್ತಾರೆ. ಅದು ನಿಮ್ಗೆ ಗೊತ್ತಿದೆ. ಸಕ್ಸಸ್ ಆಗೋರು 10% ಇರ್ಬೋದು, ಅದರಲ್ಲೂ ಒಳ್ಳೆ ಪ್ರಮಾಣದ ವೆಲ್ತ್ ಕ್ರಿಯೇಟ್ ಮಾಡ್ಕೊಳ್ಳೋರು ಜಸ್ಟ್ 2%, 1 or 2% ಅಷ್ಟೇ. ನೀವು 1 ಆರ್ 2% ಅಲ್ಲಿ ಇರ್ತೀರೋ ಅಥವಾ 10% ಒಳಗಡೆ ಇರ್ತೀರೋ ಅಥವಾ 90% ಅಲ್ಲಿ ಇರ್ತೀರೋ ಗೊತ್ತಿಲ್ಲ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಲ್ಲಿ success rate 90%, failure rate 10%. But ತುಂಬಾ ಜನರಿಗೆ ಅರ್ಜೆನ್ಸಿ ಇರುತ್ತೆ, ಬೇಗ ಶ್ರೀಮಂತರಾಗಬೇಕು ಅಂತ. ಬಟ್ ಅದಕ್ಕೆ ಯಾವುದೇ ಶಾರ್ಟ್ ಕಟ್ ಇಲ್ಲ, ಅದು ಎಲ್ರಿಗೂ ಗೊತ್ತಿರುವಂತ ಸತ್ಯ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.